ಚಂದ್ರಕಾಂತ್ ಶಿವ್ರವರು ವಿಜಯ್ ಕುಮಾರ್ ಅಧ್ಯಕ್ಷರು ಎಲ್ಲರೂ ಸೇರಿ ಇವತ್ತು ಏನು ಬಾಬಾ ಸಾಹೇಬ್ರ ಆದರ್ಶಗಳೇನಿದೆ ಅದು ಜನರಲ್ಲಿ ಇನ್ನೂ ಹೆಚ್ಚಿನ ಮೂಡಿಸ್ಬೇಕಂಥ ಸಂಕಲ್ಪ ಪಕ್ಷದ್ದು ಹೌದು ಮತ್ತು ನಮ್ಮ ಕರ್ತವ್ಯನೂ ಹೌದು ಸೊ ಆ ರೀತಿಯ ಇವತ್ತು ನಮಗೆ ಆಹ್ವಾನ ಅವರ ಆಹ್ವಾನ ಬೇರೆ ತುಂಬಿದೆ ಇಲಾಖೆಯ ಇಲ್ಲಿ ಏನು ನಮ್ಮ ಇಲಾಖೆಯಲ್ಲಿ ಏನೇನು ನಡೀತಾ ಇದೆ ಕೂಡ ನಾವು ತಗೊಂಡಿದ್ದೆ ಸೊ ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ ಯಾವ ರೀತಿ ನಾವು ಗ್ಯಾರಂಟಿಗಳನ್ನು ನಾವು ಅನುಷ್ಠಾನಕ್ಕೆ ತರ್ತಾ ಇದ್ದೀವಿ ಅಭಿವೃದ್ಧಿಯ ಗ್ಯಾರಂಟಿಯ ಕೂಡ ನಾವು ನಾವು ಕೂಡ ಇಲ್ಲಿ ಮಾಡ್ತೀವಿ ಅನ್ನೋದು ಭರವಸೆ ಜಾತಿ ಗಣತಿ ಬಗ್ಗೆ ಅದೇ ನೋಡಿ ಜಾತಿ ಗಣತಿ ಬಗ್ಗೆ ನಾವು ಯಾವುದೇ ರೀತಿಯಾದಂಥ ಒಂದು ನಿಲುವು ಇರಲಿಲ್ಲ ಬಿ ಜೆ ಪಿಯವ್ರ ಥರ ಬಿ ಜೆ ಪಿಯವರು ಮುಂಚೆ ಅವರು ಕಾಸ್ಟ್ ಸೆನ್ಸಸ್ ಅಗೇನ್ಸ್ಟ್ ಇತ್ತು ಆದರೆ ಈಗ ನಾವು ಮಾಡೇ ಮಾಡ್ತೀವಿ ಅಂದ್ಬಿಟ್ಟು ಮೊನ್ನೆ ಪ್ರಧಾನಮಂತ್ರಿಗಳು ಹೇಳಿದಂತ ನಾವು ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ವಿ ರಾಹುಲ್ ಗಾಂಧಿಯವರು ಭಾಳ ಏನು ದೃಢವಾದಂಥ ನಿಲುವನ್ನು ತಗೊಂಡು ಚಿನ್ನಿ ಆಬಾದಿ ಉಷ್ಣಿಗೆ ಹಾಕ್ತಾರೆ ಜನಸಂಖ್ಯೆದ ಅನುಗುಣವಾಗಿ ಸಾಮಾಜಿಕ ಹಾಗೂ ಆರ್ಥಿಕ ನ್ಯಾಯ ಸಿಗಬೇಕು ಸಂವಿಧಾನ ಬದ್ಧ ಬದ್ಧವಾಗಿ ಅಂತ ಹೇಳಿದ್ದು ಅದನ್ನು ನಾವು ಅವರ ಒಂದು ಒತ್ತಡದ ಮೇರೆಗೆ ಇವತ್ತು ಜಾತಿ ರಾಷ್ಟ್ರಾದ್ಯಂತ ಮಾಡಬೇಕು ಅಂತ ತೀರ್ಮಾನ ಆಗಿದೆ ಆದರೆ ಯಾವ ನಿಟ್ಟಿನಲ್ಲಿ ಮಾಡ್ತಾರೆ ಹೇಗೆ ಮಾಡ್ತಾರೆ ಯಾವಾಗ ಮಾಡ್ತಾರೆ ಅದರ ಮಾನದಂಡಗಳೇನು ಯಾವ ಕಾಲಮಿತಿನಲ್ಲಿ ಮಾಡ್ತಾರೆ ಅಂತ ಯಾವುದೇ ಸ್ಪಷ್ಟ ಸ್ಪಷ್ಟತೆ ಇಲ್ಲ ಅದಕ್ಕೆ ಮಾನ್ಯ ಖರ್ಗೆ ಸಾಬರು ಸಿದ್ದರಾಮಯ್ಯ ಸಾಹೇಬರು ಕೂಡ ಪ್ರಧಾನಮಂತ್ರಿಗಳಿಗೆ ಆಗಲೇ ಪತ್ರ ಬರೆದಿತ್ತು ಸ್ವಲ್ಪ ಸ್ಪಷ್ಟತೆ ಕೊಡಬೇಕು ಅಂತ ಅವರು ಕೊಟ್ಟ ತಕ್ಷಣ ವಿ ಆರ್ ರೆಡಿ ಫಾರ್ ಆಪರೇಷನ್ ಸಿಂಧೂರ ಬಗ್ಗೆ ಏನು ಅಂತ ಅದನ್ನು ಅದ್ರ ಬಗ್ಗೆ ಭಾಳ ಸ್ಪಷ್ಟವಾಗಿ ಪಕ್ಷದ ನಿಲುವು ಇದೆ ಅಲ್ವಾ ದೇಶದ ಹಿತಾಸಕ್ತಿಯನ್ನು ಕಾಪಾಡೋದ ಬಗ್ಗೆ ಯಾವುದೇ ರೀತಿಯಾದಂಥ ಕಾಂಪ್ರಮೈಸ್ ಎನಿ ಡಿಸಿಸಿವ್ ಡಿಸಿಷನ್ ದ್ಯಾಟ್ ಗೌರ್ಮೆಂಟ್ ಆಫ್ ಇಂಡಿಯಾ ವಿ ವಿಲ್ ಬ್ಯಾಕ್ ಇಟ್ ಅಂತಲೇ ಹೇಳ್ತಾರೆ ಅದು ಮಗನಿಗೆ ಸೊ ಅದು ನೀವು ಡಿಸಿಷನ್ನು ನಮ್ಮ ರಾಷ್ಟ್ರದ ಭದ್ರತೆಗೋಸ್ಕರ ಏನು ತೊಗೋತೀವಿ ಅದಕ್ಕೆ ನಾವು ಬದ್ರಾಗಿದ್ದೇವೆ ಭಯೋತ್ಪಾದನೆ ಎಲ್ಲೂ ಕೂಡ ಬೆಳಿಬಾರ್ದು ಅದನ್ನು ಬೇರೆ ಸಮೇತ ಕಿತ್ತಾಕಬೇಕು ಅಂದ್ಬಿಟ್ಟು ನಾವು ಮುಂಚೆಯಿಂದಲೂ ಕಾಂಗ್ರೆಸ್ ಪಕ್ಷ ಸರ್ಕಾರಕ್ಕೆ ಬಂದಾಗೆಲ್ಲ ನಾವು ಮಾಡಿದ್ದೇವೆ ಮುಂದೆ ಅದಕ್ಕೆ ಸಹಕಾರ ಕೂಡ ನೀಡ್ತಾರೆ ಪಾಕಿಸ್ತಾನವರಿಗೆ ನಂಬೋಕಾಗಲ್ಲ ಹೆಚ್ಚೆ ಕೂಡ ಹಲವಾರು ಬಾರಿ ಕದನ ವಿರಾಮ ಅಂದಾಗ ಕೂಡ ಇವರು ಉಲ್ಲಂಘನೆ ಮಾಡಿದ್ದಾರೆ ಈಗ ನಾಲ್ಕು ಬಾರಿ ನಾವು ಅವ್ರ ಜೊತೆ ಯುದ್ಧಕ್ಕೆ ಹೋಗಿದ್ದೀವಿ ಅಂದರೆ ನಾವು ಪ್ರಚೋದನೆ ಕೊಟ್ಟು ಹೋಗಿಲ್ಲ ಇಲ್ಲಿ ಯಾವಾಗಲೂ ಕೂಡ ಪ್ರಚೋದನೆ ಅಲ್ಲಿಂದ ಬಂದಿದೆ ಮೊನ್ನೆ ಕೇಂದ್ರ ಸರ್ಕಾರದವರು ಎನಿ ವೈಲೇಷನ್ ಆಫ್ ಸಿ ಆಫ್ ಟೆರರ್ ಆರ್ ಎನಿ ವೈಲೇಷನ್ ಆಫ್ ಸೀಸ್ ಫೈರ್ ವಿಲ್ ಬಿ ಕನ್ಸಿಡರ್ಡ್ ಎನ್ ಆ್ಯಕ್ಟ್ ಆಫ್ ವಾರ್ ಅಂತ ಹೇಳಿದ್ದಾರೆ ನೋಡೋಣ ಏನು ಮಾಡ್ತಾರೆ ಅಂತ ಅದಕ್ಕೆ ನಮ್ಮ ಕೇಂದ್ರದ ನಾಯಕರೆಲ್ಲರೂ ಹೇಳಿದ್ದಾರೆ ಆಲ್ ಪಾರ್ಟಿ ಮೀಟಿಂಗ್ ಕರೀರಿ ಸೀಸ್ ಫೈರ್ ಏನಿದೆ ಹೇಗಿದೆ ಅದರ ಕಂಡೀಷನ್ಸ್ ಏನಿದೆ ಅದನ್ನು ಸ್ವಲ್ಪ ಜನರಿಗೆ ತಿಳಿಸಿ ನಮ್ಮ ಸಹಕಾರ ಏನಿದೆ ಅದನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ ನೋಡೋಣ ಅಂದರೆ ಇದ್ರಲ್ಲಿ ರಾಜಕೀಯ ಏನಾದ್ರು ಬರುತ್ತೆ ಅದ್ರ ಬಿ ಜೆ ಪಿ ವಾರ್ನ ಅಂತ ನೋಡಿ ನಾವಂತೂ ಮಾಡ್ತಾ ಇಲ್ಲ ಬಿ ಜೆ ಪಿಯವರು ಏನು ಮಾಡ್ತಾರೆ ಮಾಡ್ಕೊಳ್ಳಿ ಅದೇ ಸರ್ಕಾರದಲ್ಲಿದ್ದಾರವರು ಅವರ ಜವಾಬ್ದಾರಿ ಹೆಚ್ಚಾಗಿದೆ ನಾವು ವಿಪಕ್ಷದಲ್ಲಿದ್ದವರು ದೇಶದ ಹಿತಾಸಕ್ತಿ ಬಗ್ಗೆ ಇರ್ಬೋದು ಅಥವಾ ನಮ್ಮ ನಾಗರಿಕರ ಹಿತಾಸಕ್ತಿ ಬಗ್ಗೆ ಇರ್ಬೋದು ನಮ್ಮ ಕಡೆಯಿಂದ ಏನು ಸಹಕಾರ ಆಗುತ್ತೆ ನಾವು ನೀಡ್ತೇನೆ